ಅಲ್ಲ ಒಸಿ ಘಾಟ. ಅಯ್ಯಪ್ಪ, ನಾನು ಯಾವಾಗಲೂ ಘಾಟೆಲ್ಲ ಬಸ್ಬಾರ್ದು, ಮನೆಗೆ ಮನೇಲಿ ಯಾರು ಇರ್ತಾರೆ ಅಂತ ಅಂದ್ಕೊಂಡು ಹಾಂ ಕಡಿಮೆ ಉರಿ ಕೊಟ್ಟೆ ಉರಿತಿರ್ತೀನಿ. ಅದೇನದೋ ಏನೋ ಈ ಮೆಣಸಿಕಾಯಿ ಹಂಗೇನೋ ಹೆಂಗ್ ಹುರಿದ್ರು ಭೀ ಘಾಟೆ ಹೋಯ್ಕಿಲ್ಲ. ಈ ಮನೇಲಿ ಎಲ್ಲಿ ಬೈಕೊಂಡಿದಾರೋ ಏನೋ ನನ್ನ. ನೋಡಿ ಯಾವಾಗ್ಲೂ ಹಿಂಗೆಯಾ ಬರೀ ಘಾಟ್ ಮಾಡೋದಾಯ್ತು ಮನೇಲಿ, ನೆಮ್ಮದಿ ಕೊಡಕ್ಕಿಲ್ಲ ಏನಿಲ್ಲ ಅಂತ ಗಂಡಸ್ರುಗಳಂತೂ ಚೆನ್ನಾಗಿ ಬೈಕೊಳ್ಳೋದಯ್ಯ. ಹೆಂಗಸ್ರು ಏನೋ ಅರ್ಥ ಮಾಡ್ಕೋತಾರೆ, ಗಂಡಸ್ರವ್ರೆಲ್ಲ ಗಂಡಸ್ರು ಏನು ಅರ್ಥ ಮಾಡ್ಕೊಳಕಿಲ್ಲ. ಅದೇನು ಆದದು ಕೋಣೆಲಿ ಏನು ಮಟ್ಟದು ಅಂತ ಏನು ಅರ್ಥ ಮಾಡ್ಕೊಳಕಿಲ್ಲ. ಬಾಯಿಗೆ ಹೆಂಗೆ ಬಂದದು ಹಂಗೆ ಬುಗ್ಲದೆಯ ಇವು. ಖಾರ ಹಾರ ತನಕ ಹಿಟ್ಟೆಸ್ರು ಉಯ್ದ್ಬಿಟ್ರೆ ಹಿಟ್ಟು ಬೇಯ್ಕತೆ ಇರ್ತದೆ. ನಾನು ಈ ಕಡೆ ಖಾರ್ಗಿರ ಹರ್ಕೊಂಡು ರೆಡಿ ಮಾಡ್ಕೊಂಡ್ರೆ ಆಮೇಲೆ ಖಾರ ರೆಡಿ ಆದ್ಮೇಲೆ ಆ ಹಿಟ್ಟನ್ನ ತೋಡಿ ತೋಡಿ ಕೊಟ್ರೆ ಅವ್ರು ಉಣ್ಕೋತಾರೆ. ಆಮೇಲೆ ಇನ್ನೇನಿದದು ಎಲ್ಲ ಕೆಲಸ ಮುಗ್ದೆ ಹೋಯ್ತಪ್ಪ. ಅನ್ನ ಗಿನ್ನ ಮಾಡಕ್ಕಿಲ್ಲ ಇವತ್ತು, ಹಿಟ್ಟೆ ಸಾಕು. ಯಾರು ಅನ್ನ ಉಣ್ಣಕ್ಕಿಲ್ಲ. ಹಿಟ್ಟುಂಡ್ರೆ ಯಾರು ಅನ್ನ ಉಂಡರು ಅದು ಉಪ್ಸಾರು ಉಪ್ಪೆಸ್ರಿಗೆಲ್ಲ ಯಾರು ಅನ್ನಗಿನ್ನ ಉಣ್ಣಕ್ಕಿಲ್ಲ. ಬರೀ ಹಿಟ್ಟು ಮಾಡ್ತೀನಿ ಇವತ್ತು, ಇಲ್ಲಾಂದ್ರೆ ಸುಮ್ಮನೆ ವೇಸ್ಟ್ ಆಯ್ತದೆ. ಅನ್ನ ಮಾಡಿ ದಂಡ ಆಯ್ತದೆ, ಯಾರು ಉಣ್ಣಕ್ಕಿಲ್ಲ. ಯಾಕೆ ಮಾಡಿದ್ರಿ ಅನ್ನವ ಹಿಟ್ಟು ಸಾಕು ಅಂತಾರೆ. ಸುಮ್ಮನೆ ಯಾಕೆ ಮಾಡೋದು, ಯಾಕೆ ಮಾಡಿದ ಮನೇಲೆಲ್ಲ ಗುಡ್ಡೆ ಹಾಕೊಳ್ಳೋದು, ಬೆಳಗ್ಗೆಗೆ ತಂಗ್ಳನ ತಿನ್ನಕ ಏನು ಬೇಡ. ಬರೀ ಮುದ್ದೆ ತೋಡ್ಬಿಡ್ತೀನಿ, ಹಿಟ್ಟು ತೋಡ್ಬಿಟ್ಟು ಕೊಟ್ಬಿಡ್ತೀನಿ ಸಾಕು. ಅವ್ವ ಅವ್ವ ಅದೇನಷ್ಟು ಘಾಟ್ ಮಾಡ್ತಿದ್ದಿ? ಏ ಮನೆ ಕೂತ್ಕೊಳಕ್ ಆಯ್ತಾ ಇಲ್ಲ, ನಿಂತ್ಕೊಳಕ್ ಆಯ್ತಾ ಇಲ್ಲ ಇಲ್ಲಿ. ಏ ನಿಂದು ಯಾವಾಗ್ಲೂ ಇದೇನಾ? ಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಆಮೇಲೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ಹರಿದ್ಬಿಟ್ರೆ ಒಳ್ಳೆ ಖಾರ, ಒಳ್ಳೆ ಏ ಒಸಿ ಚೆನ್ನಾದದ, ಆ ಒಸಿ ಚೆನ್ನಾದದಂತ ಖಾರ ಹಾಕೊಂಡು ಉಪ್ಪು ಸಾರಲ್ಲಿ ಊಟ ಮಾಡ್ತಾಯಿದ್ರೆ ಎರಡು ಮೂರು ಮುದ್ದೆ ಕಟ್ಕೋಬೋದು ಒಬ್ಬೊಬ್ರು. ಆ ಹಂಗಿರ್ತದೆ ಕಣವ, ಹಂಗಿರ್ತದೆ. ಅವ್ವ ಇನ್ನೂ ಎಷ್ಟು ಹೊತ್ತು ಬೇಕವ? ಒಸಿ ಹೊತ್ತಾಯ್ತಾ ನೀನು ಮಾಡಕ್ಕೆ ಇಟ್ಕೊಂಡು? ಆಗ್ಲೇ ಆರು ಗಂಟೆಗೆ ಬಂದಿದ್ದು ನೀನು. ಅಮ್ಮನು ನೀನು ಸೊಪ್ಪು ಸೊಪ್ಪು ಸುಸ್ತ ಕುತ್ಕೊಂಡು ಆಗ್ಲೇ ಐದು ಗಂಟೆ ಆರು ಗಂಟೆ ಕೂತ್ಕೊಂಡಿದ್ದು, ಆಗ್ಲೇ ಎಂಟೂವರೆ ಒಂಬತ್ತು ಗಂಟೆ ಆಯ್ತು ಅವ್ವ. ಇನ್ನು ಎಷ್ಟೊತ್ತು ಮಾಡಿಯೇ ನೀನು? ಇನ್ನು ಎಷ್ಟೊತ್ತು ಮಾಡಿಯೇ? ಎಲ್ಲ ಮನೆ ಕಂಡದ ಮೇಲೆ ಅಡುಗೆ ಮಾಡಿಯೇ ನೀನು? ಯಾವಾಗಲೂ ಹಿಂಗೆ ನೀನು ಹೋಗವ ನೀನು. ಏ ಈಗಲೇ ಇಷ್ಟೊಂದು ಲೇಟ್ ಮಾಡ್ತೀಯಲ್ಲ ನೀನು, ಮೊದಲೆಲ್ಲ ಹೆಂಗೆ ಮಾಡ್ತಿದ್ದವ ನೀನು? ಎಷ್ಟು ಬೇಗ ಮಾಡ್ಕೊಡ್ತಿದ್ದೆ, ಎಲ್ಲ ಮನೆ ಕಂಡದ ಮೇಲೆ ಮಾಡ್ಕೊಡ್ತಿದ್ದ? ಓ ಸುಭದ್ರ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಕಣವ. ಎಲ್ಲ ಉಣ್ಕೊಂಡು ಮನೆ ಕಂಡದ ಮೇಲೆ ಅಡುಗೆ ಮಾಡ್ಕೊಟ್ಟಾರ? ಏ ಏನೂ ಇಲ್ಲ ಹಂಗಂದ್ರೆ ಸೊಪ್ಪು ಸೋಸಿ ಆಮೇಲೆ ಈಗ ಸೌದೆಗಳು ಇತ್ತಿತ್ತಿಲ್ಲ, ಆ ಸೌದೆಗಳನ್ನೆಲ್ಲ ಹೊಂದಿಸಿ ಮತ್ತೆ ಮಾಡಿ ಅದೆಲ್ಲ ಮಾಡೋ ತನಕ ಇವತ್ತು ಒತ್ತಾಗೋಯ್ತು. ಇವತ್ತು ಹಿಂಗಾಗಿರೋದಪ್ಪ. ಇನ್ಯಾವಾಗ ಹಂಗಾಗಿರೋದು? ನೆನ್ನೆ ಮೊನ್ನೆ ಮತ್ತೆ ಆವಾಗ್ಲೆಲ್ಲನೂ ಇಷ್ಟು ದಿನ ತನಕನೂ ಲೇಟೇ ಆಗಿಲ್ಲಪ್ಪ. ಇವತ್ತೇನೋ ಲೇಟ್ ಆಗ್ಬಿಟ್ಟದೆ, ಅದಕ್ಕೆ ಇವತ್ತನೇದೇ ನೋಡಿ ನೋಡು ನೀನು. ಆವತ್ತಿನದೆಲ್ಲ ಎಲ್ಲಿ ಬಿಟ್ಟೆ ನೀನು? ಹಾಂ ಎಲ್ಲಿ ಬಿಟ್ಟೆ? ಏ ಇಲ್ಲ ಸುಮ್ಮನಿರವ ನೀನು, ಯಾವಾಗಲೂ ಹಂಗೆ ಒಬ್ರು ಕೇಳೋ ತನಕನೂ ನೀನು ಅಡುಗೆನೇ ಮಾಡ್ಕೊಟ್ಟಿಲ್ಲ ಎಷ್ಟು ದಿನ ತನಕನೂ. ಅದಕ್ಕೆ ಇನ್ನು ಮುಂದೆ ನಾನು ಮಾಡ್ಕೊಡ್ತೀನಿ ಅವ್ವ. ನಾನುವೇ ನಿಂಗೆ ಹೆಲ್ಪ್ ಮಾಡ್ಕೊಡ್ತೀನಿ, ಆಗ ನಿಂಗೂ ಆಮೇಲೆ ಈಸಿನೂ ಆಯ್ತದೆ, ಅಡುಗೆ ಬೇಗನೂ ಮಾಡ್ಕೊಡ್ಬೋದು. ನೋಡಪ್ಪ ಇವಾಗ ಒಪ್ಕೊಂಡೆ ನಾನು. ಹಿಂಗೆ ಅರ್ಥ ಮಾಡ್ಕೊಂಡು ಮಾಡಿಕೊಟ್ರೆ ಮಾಡಿಸ್ಕೊಬೋದು. ಇನ್ನು ನಾವೇ ಮಾಡು ಬಾ ಮಾಡು ಬಾ ಅಂದರೆ ಚೆನ್ನಾಗಿದ್ದದ. ನೀನು ವಯಸ್ಸಿಗೆ ಬಂದಿರೋಳು ಅರ್ಥ ಮಾಡ್ಕೊಬೋದು ಕಣವ. ಅರ್ಥ ಮಾಡ್ಕೊಂಡು ಬಂದು ಅಮ್ಮನಿಗೆ ಒಂದು ಸ್ವಲ್ಪ ಸಹಾಯ ಮಾಡಿಕೊಟ್ರೆ ಹೆಲ್ಪ್ ಆಯ್ತದೆ, ಅಡ್ಗೆ ಬೇ ಬೇಗ ಮಾಡ್ಕೊಡ್ಬೋದು ಅಂತ ನೀನು ಅರ್ಥ ಮಾಡ್ಕೊಂಡು ಬಂದರೆ ನನಗೂ ಸರಿ ಆಯ್ತದೆ. ನೀನು ನಿನ್ನ ಪಾಡಿಗೆ ನೀನು ಹೋಗಿ ಟಿ ವಿ ನೋಡ್ತಾ ಕೂತ್ಕೊಳ್ಳೋದು, ಅಮ್ಮ ನೋಡಿದ್ರೆ ಅಮ್ಮನ್ನೂ ಟಿ ವಿ ನೋಡ್ತಾ ಕೂತ್ಕೊಳ್ಳೋದು, ಅಮ್ಮನ್ನು ಕರೆ ಕಾಯ್ಕಿಲ್ಲವ. ಅಮ್ಮನಿಗೂ ವಯಸ್ಸೆಲ್ಲ ಆಗದೆ. ಹಾಂ, ಚೆನ್ನಾಗಿರ್ಲಿ ಈಗಲಾದ್ರೂ. ಆಗ್ಲಿಂದ ಕಷ್ಟಪಟ್ಟು ದುಡ್ದು ಹಾಂ ಮಕ್ಕಳು ಮರಿನೆಲ್ಲ ಮದುವೆ ಮಾಡಿ ಸೊಸೆನೆಲ್ಲ ಕಂಡವ್ರೆ, ಅವ್ರನ್ನೆಲ್ಲ ನಾವು ದೂರ ಕಾಯ್ಕಿಲ್ಲವ. ಅವರು ಚೆನ್ನಾಗಿರ್ಲಿ, ನಾವುಗಳೇ ಮಾಡ್ಕೋಬೇಕು ಅಲ್ವಾ? ಅದಕ್ಕೆ ನಾನು ಇಷ್ಟು ದಿನ ತನಕನೂ ಕೆಲಸ ಮಾಡು ಅಂತ ಅಂದಿಲ್ಲ ನಿಂಗೆ. ನೀನು ಈಗಲಾದ್ರೂ ಅರ್ಥ ಮಾಡ್ಕೊ ಬಂದರೆ ಹಾಂ ನನಗೂ ಖುಷಿ ಕಣವ, ಖುಷಿ. ಇಲ್ಲ ಕಣವ, ಇನ್ಮೇಲೆ ನಾನು ಅಡುಗೆ ಮಾಡ್ತೀನಿ ನಿನ್ನ ಜೊತೆ. ನೀನು ಒಬ್ಳೆ ಅಡುಗೆ ಮಾಡಿ ಮಾಡಿ ಸಾಯ್ಬೇಡ, ಇಷ್ಟು ದಿನ ಸತ್ತಿರೋ ಸಾಕು. ಇನ್ಮೇಲಿಂದ ಒಂದೊಂದು ಹೊತ್ತು ಕೂಡ ನಾನೇ ಮಾಡ್ಕೊತೀನಿ. ನೀನು ಹೊಲ್ಕಿಲ್ ಕೊಯ್ತಿಯಲ್ಲ, ಆಗ ಹೊಲದಿಂದ ಬಂದ್ಬಿಟ್ಟು ಅಡುಗೆ ಮಾಡ್ತಿದ್ದಲ್ಲ, ಇನ್ನು ಮುಂದೆ ಅದೆಲ್ಲ ಬೇಡ, ನಾನೇ ಮಾಡ್ಕೊತೀನಿ. ನೀನು ಇದ್ರ ಬಗ್ಗೆ ಚಿಂತನೆ ಮಾಡಬೇಡ ಕಣವ, ಇನ್ನು ಮುಂದೆ ಚಿಂತನೆ ಮಾಡಬೇಡ. ನೀನೊಂದು ಸಾಂಬಾರು ಮಾಡ್ಕೊಂಡ್ರೆ ನಾನೊಂದು ಅನ್ನ ಮಾಡ್ಕೊತೀನಿ, ಆಮೇಲೆ ನೀನೊಂದು ಹಿಟ್ಟು ಮಾಡ್ಕೊಂಡ್ರೆ ನಾನೊಂದು ಅನ್ನ ಸಾಂಬಾರು ಏನಾದರೂ ಮಾಡ್ಕೊತೀನಿ. ಆದ್ರೆ ಜಾಸ್ತಿ ಬರೋಕಿಲ್ಲ, ಹೇಳ್ಕೊಡ್ಬೇಕು ನೀನು. ಯಾಕೆ ಹೇಳ್ಕೊಟ್ರವ, ನಾನೇ ಮಾಡಕ್ಕಿಲ್ವಾ? ಆಗ ನನ್ನ ಜೊತೆ ಬಂದು ಕುತ್ಕೊಬಿಡು, ಹೆಂಗ್ ಮಾಡೋದು ಏನು ಅಂತ ನೋಡ್ಕೊಳ್ಳುವೆ. ಆಗ ನೋಡ್ಕೊಂಡ್ರೆ ಚಂದ, ಹೇಳ್ಕೊಡೋದ್ಕಿಂತ ನೋಡ್ಕೊಂಡು ಕಲ್ತ್ಕೊಂಡ್ರೆ ಚಂದವ. ನೋಡ್ಕೊಂಡು ಕಲ್ತ್ಕೊಳ್ಳುವೆ. ಏನಂದಿಯೇ? ಉಂಕನವ, ನೀನು ಹೇಳೋದು ಸರಿಯೇ. ನೀ ಮಾಡ್ದಲ್ಲ ಹಂಗೆ ಮಾಡ್ಬಿಟ್ರೆ ಒಳ್ಳೆ ಚೆನ್ನಾಗಿರ್ತದೆ. ನಾನು ಅಷ್ಟೇ, ಈ ಮೇಲಿಂದ ನೀನು ಅಡುಗೆ ಮಾಡ್ತೀಯಲ್ಲ, ಹೆಂಗಿದ್ರು ಟಿ ವಿ ನೋಡೋದು ಅದು ಮಾಡೋದು ಇದು ಮಾಡೋದು ಬದಲು ನಾನು ಇಲ್ಲೇ ಬಂದ್ಬಿಡ್ತೀನಿ ಮೇಲಿಂದ. ಯಾವಾಗಲೂ ಕೋಣೆಲಿರೋದೇನು ಮೇಲಿಂದ. ಕನ್ಸು ಬದ್ರ ಹಾಂ ಓದೋರ್ ಮನೇಲಿ ಉಗ್ಗಿಸ್ಕೋಬಾರ್ದು. ಅವ್ವ ಅಪ್ಪ ಏನು ಕಳ್ಸವ್ರೆ ಇವ್ರಿಗೆ, ಏನು ಮುಟ್ಟವ್ರೆ ಅಂತ ಉಗಿಸ್ಬಾರ್ದು, ನೀನು ಉಗಿಸ್ಕೋಬಾರ್ದು ಅಲ್ವಾ? ಅದಕ್ಕೆ ಚೆನ್ನಾಗಿ ಕಲ್ತ್ಕೊ ಹೋಗ್ತಾನವ, ಚೆನ್ನಾಗಿ ಕಲ್ತ್ಕೊ ಕಣವ. ಸರಿ ಅವ್ವ ಸುಭದ್ರ, ಹಾಕವ ಸಾಮಾನೆಲ್ಲ ಹಾಕು ಕಲ್ ಮೇಲೆ. ನಾನು ಒಲೆ ಮೇಲೆ ಹಿಟ್ಟೆಸ್ರು ಮಳ್ಳಿ ಅಂತ ಬಿಟ್ಟಿವ್ನಿ, ಅದು ಸ್ವಲ್ಪ ಬೆಂದ್ಕತು. ಈಗ ನಾನು ಹೋಗ್ಬೇಕಲ್ಲ, ಹಾಕು ಬೇಗ ಪಟ ಪಟ ಅಂತ ಹರಿದ್ಬಿಟ್ಟು ಹೊಂಟೋಯ್ತೀನಿ ನಾನು. ಸರಿ ಕಣವ, ಆಯಿತು.